ಕಲಬುರಗಿ ಮತ್ತು ಬೀದರ್ ನಗರದಲ್ಲಿ ನಾಯಿ ಕೋಡಿಗಳಂತೆ ತಲೆ ಎತ್ತುತ್ತಿರುವ ನರ್ಸಿಂಗ್ ಕಾಲೇಜುಗಳು ಸರ್ಕಾರದ ನಿಯಮಾವಳಿಯನ್ನು ಮೀರಿ ಉಲ್ಲಂಘಿಸುವ ಮೂಲಕ ಇವತ್ತೊಂದು ನಾವು ಇದೊಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ವಸಂತ್ ಕಾಲೇಜ್ ಆಫ್ ನರ್ಸಿಂಗ್ ಬೀದರಲ್ಲಿ ಎಲ್ಲ ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೆ ಪ್ರವೇಶ ಕೊಡ್ತಾ ಇದ್ದಾರೆ. ಪ್ರವೇಶ ಕೊಟ್ಟ ಮೇಲೆ ವಿದ್ಯಾರ್ಥಿಗಳು ಕಂಟಿನ್ಯೂ ಆಗಿ ಕ್ರಮಬದ್ಧವಾಗಿ ಕಾಲೇಜ್ಗೆ ಹಾಜರಾತಿ ಆಗ್ತಾ ಇಲ್ಲ. ಮತ್ತು ಒಂದೇ ಸರ್ತಿಗೆ ಪರೀಕ್ಷೆ ಟೈಮಲ್ಲಿ ಅವರಿಗೆ ಪರೀಕ್ಷೆ ಬರೆಯುವಂತೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಯಾವ ಥರ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅಂದರೆ, ಪರೀಕ್ಷೆಯ ಕೊನೆಯ ಹಂತದಲ್ಲಿ ಒಂದೊಂದು ಕೋಣೆಯಲ್ಲಿ ಹತ್ತು ಜನಕ್ಕೆ ವಿದ್ಯಾರ್ಥಿಗಳನ್ನು ಕೂಡಿಸ್ಬಿಟ್ಟು ಆ ಹತ್ತು ಜನರ ಮಧ್ಯದಲ್ಲಿ ಒಬ್ಬರನ್ನು ನೇಮಕ ಮಾಡಿ ಅವರಿಗೆ ನೇರವಾಗಿ ಪರೀಕ್ಷೆ ಬರೆಯಲು ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಾ ಇದ್ದಾರೆ. ಈ ಥರ ಆದರೂ ಹೊರ ರಾಜ್ಯಗಳಿಂದ ಬರ್ತಕ್ಕಂಥ ಲಕ್ಷ ಲಕ್ಷಾಂತರ ರೂಪಾಯಿ ದುಡ್ಡು ತಗೊಂಡು ಅವರಿಗೆ ಪರೀಕ್ಷೆ ವ್ಯವಸ್ಥೆ ಮಾಡಿಕೊಡುತ್ತಾಗಿದೆ. ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಕತೆ ಏನು? ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೋಗಿ ಕ್ಲಾಸ್ ಅಟೆಂಡ್ ಮಾಡಿ ಮನೆಯಲ್ಲಿ ಕೂತು ಓದ್ಕೊಂಡು ಎಕ್ಸಾಮು ಟೆಸ್ಟು ಎಲ್ಲ ಬರೆದ ವಿದ್ಯಾರ್ಥಿಗಳ ಕತೆ ಏನು? ನೇರವಾಗಿ ಹೊರ ರಾಜ್ಯದಿಂದ ಲಕ್ಷಾಂತರ ರೂಪಾಯಿ ಆ ಒಂದು ಎಜುಕೇಷನ್ ಟ್ರಸ್ಟ್ಗೆ ಹೋಗ್ತಾ ಇದೆ. ಅಲ್ಲಿ ಪ್ರಿನ್ಸಿಪಾಲರು ಮತ್ತು ಉಪಾಧ್ಯಾಯರ ಮೂಲಕ ಅವರು ದುಡ್ಡು ತಗೊಂಡು ವಿದ್ಯಾರ್ಥಿಗಳಿಗೆ ನೇರವಾಗಿ ಪರೀಕ್ಷೆ ಬರುವಂಥ ಸವಲತ್ತುಗಳು ಮಾಡಿಕೊಡ್ತಾ ಇದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ತುಂಬ ಅನ್ಯಾಯವಾಗ್ತಾ ಇದೆ. ಅದಕ್ಕಾಗಿ ನಾವು ಸನ್ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ವಿದ್ಯಾರ್ಥಿಗೆ ಸಂಬಂಧಪಟ್ಟ ಸಚಿವರಿಗೆ ನಾವು ಮನವಿ ಮಾಡ್ಕೋದೇನೆಂದರೆ, ಈ ಒಂದು ಕಾಲೇಜಿನ ಎಲ್ಲ ಅಕ್ರಮವಾದ ಸಂಗತಿಯನ್ನು ಪರಿಶೀಲನೆ ಮಾಡಿ ಮುಂದೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ರಾಜ್ಯದ ವಿದ್ಯಾರ್ಥಿಗಳು ನಮಗೂ ಬೇಕು, ಎಲ್ಲ ರಾಜ್ಯದ ವಿದ್ಯಾರ್ಥಿಗಳಿಗೂ ಸಮಾನವಾದ ಹಕ್ಕುಗಳನ್ನು ಕೊಡಬೇಕಂತ ನಾವು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು?
ಸುಮಾ ಎಸ್ ಕವಲ್ದಾರ್ ಅಂತ, ಪ್ರಿಯದರ್ಶಿನಿ ಗ್ರಾಮೀಣ ಅಭಿವೃದ್ಧಿ ಫೌಂಡೇಶನ್, ಕಲಬುರಗಿ. ಧನ್ಯವಾದ.